Hi friends, Darshan Thoogudeepa alias D boss ಅಂದರೆ ಎಲ್ಲರಿಗೂ ನೆನಪಿಗೆ ಬರುವುದು ಕನ್ನಡದ ಖ್ಯಾತ ನಟ, ನಿರ್ಮಾಪಕ ಹಾಗೂ ಚಿತ್ರ ವಿತರಕ ಎಂದು. ಆದರೆ ಈ ರೀಲ್ ಹೀರೋನ ರಿಯಲ್ ಲೈಫ್ನ ಬಗ್ಗೆ ನಿಮಗೆಷ್ಟು ಗೊತ್ತು? ಇವರ ಆರಂಭಿಕ ದಿನಗಳು ಹೇಗಿದ್ದವು, ಅನುಭವಿಸಿದ ಅವಮಾನ, ಕಷ್ಟಗಳು, ಬೆಳೆದು ಬಂದ ರೀತಿ, ಇವರ ಮೇಲಿನ ವಿವಾದಗಳು, ಪ್ರಸ್ತುತ ಇವರ ಲೈಫ್ ಸ್ಟೈಲ್ ಹೇಗಿದೆ, ಇವರ ನೆಟ್ವರ್ಕ್ ಎಷ್ಟು, ಹೀಗೆ ದರ್ಶನ್ ಅವರ ಬಗೆಗಿನ ಹಲವು ಆಸಕ್ತಿಕರ ವಿಷಯಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ತಂದೆಯ ಸಾವು, ಹದಿನೆಂಟನೇ ವಯಸ್ಸಿನಲ್ಲಿ ಮನೆಯ ಜವಾಬ್ದಾರಿ ಹೊತ್ತ ದರ್ಶನ್, ಹಣಕ್ಕಾಗಿ ಮನೆ ಮನೆಗೆ ದಿನಪತ್ರಿಕೆ, ಹಾಲು ಹಾಕುವ ಕೆಲಸ, ಕ್ಯಾಮ್ರಾಮ್ಯಾನ್ ಆಗಿ ಎಂಟ್ರಿ, ಹಲವು ಧಾರಾವಾಹಿಗಳಲ್ಲಿ ನಟನೆ, ಮೊದಲ ಸಿನಿಮಾವೇ ಹಿಟ್, ನೂರು ದಿನಗಳವರೆಗೆ ಓಡಿದ ಮೆಜೆಸ್ಟಿಕ್, ಕಾಂಟ್ರವರ್ಸಿಗಳ ಕಿಂಗ್, ಮೀಡಿಯಾದವರಿಗೆ ಯಾವಾಗಲೂ ರಾಂಗ್, ಅವಮಾನಿಸಿದ ಸ್ಥಳದಲ್ಲೇ ಬೆಳೆದಿದ್ದು ಹೇಗೆ, ಚಿಕ್ಕ ಕ್ಯಾಮ್ರಾಮ್ಯಾನ್ ಆಗಿದ್ದ ದರ್ಶನ್ ಇಷ್ಟೊಂದು ಬೆಳೆದಿದ್ದು ಹೇಗೆ, ಪ್ರಸ್ತುತ ಇವರ ಆದಾಯ, ಲೈಫ್ ಸ್ಟೈಲ್ ಹೇಗಿದೆ, ಹೀಗೆ ದರ್ಶನ್ ಅವರ ಜೀವನದ ಇಲ್ಲಿಂದ ಇಲ್ಲಿವರೆಗಿನ ಸಂಪೂರ್ಣ ಸ್ಟೋರಿಯನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Mr kani ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನಿ ಬ್ರೋ. ಫ್ರೆಂಡ್ಸ್, ದರ್ಶನ್ ಅವರು ಫೆಬ್ರವರಿ ಹದಿನಾರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ಎಂಬಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ಹುಟ್ಟು ಹೆಸರು ಹೇಮಂತ್ ಕುಮಾರ್. ಮುಂದೆ ಇವರು ಇದನ್ನ ದರ್ಶನ್ ಎಂದು ಬದಲಾಯಿಸಿಕೊಳ್ಳುತ್ತಾರೆ. ತಂದೆ ಕನ್ನಡದ ಖ್ಯಾತ ನಟ ತೂಗುದೀಪ ಶ್ರೀನಿವಾಸ, ತಾಯಿ ಮೀನಾ. ಇನ್ನು ದರ್ಶನ್ ಅವರಿಗೆ ದಿನಕರ್ ತೂಗುದೀಪ ಎಂಬ ಒಬ್ಬ ಸಹೋದರ ಹಾಗೂ ದಿವ್ಯಾ ಎಂಬ ಒಬ್ಬರು ಸಹೋದರಿ ಇದ್ದಾರೆ. ಚಿಕ್ಕವರಿದ್ದಾಗ ಶಾಲೆಯಲ್ಲಿ ಅಷ್ಟೇನೂ ಆಸಕ್ತಿ ಇರದ ದರ್ಶನ್ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮೈಸೂರಿನಲ್ಲೇ ಮುಗಿಸಿ ಮುಂದೆ ಆಸಕ್ತಿ ಇಲ್ಲದಿದ್ದರೂ ತಂದೆಯ ಒತ್ತಾಯದ ಮೇರೆಗೆ ನೀನಾಸಂನಲ್ಲಿ ಪದವಿಯನ್ನ ಮುಗಿಸುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ತುಂಬ ಹಠಮಾರಿಯಾಗಿದ್ದ ದರ್ಶನ್ ತಾಯಿ ಕೂಡಿಟ್ಟ ಹಣವನ್ನ ಕದ್ದು ಪಾರಿವಾಳ, ನಾಯಿಗಳಂತಹ ಪ್ರಾಣಿಗಳನ್ನು ತಂದು ಸಾಕುತ್ತಿದ್ದರು. ತಂದೆಯೊಬ್ಬ ಕನ್ನಡದ ಖ್ಯಾತ ನಟನಾಗಿದ್ದರಿಂದ ಅವರಿಗೆ ಬರುತ್ತಿದ್ದ ಸಂಭಾವನೆಯಲ್ಲೇ ಮನೆ ನಡೆಯುತ್ತಿತ್ತು. ಹೀಗಿದ್ದಾಗ ತೊಂಬತ್ತರ ದಶಕದಲ್ಲಿ ತಂದೆ ಕಿಡ್ನಿ ವೈಫಲ್ಯದಿಂದ ಗಂಭೀರ ಅನಾರೋಗ್ಯಕ್ಕೆ ಒಳಗಾದಾಗ ದರ್ಶನ್ ಅವರು ಕಾಲೇಜಿಗೆ ಹೋಗುವುದನ್ನು ಬಿಟ್ಟು ತಂದೆಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಮತ್ತು ಕರೆದುಕೊಂಡು ಬರುವುದೇ ಅವರ ಕೆಲಸವಾಗುತ್ತೆ. ತಂದೆಯ ಅನಾರೋಗ್ಯದಿಂದ ಆರ್ಥಿಕ ಸಮಸ್ಯೆಗಳಿಂದ ತತ್ತರಿಸಿ ಹೋದ ಕುಟುಂಬ ಅವರ ಚಿಕಿತ್ಸೆಗಾಗಿ ತಮ್ಮಲ್ಲಿರುವ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಮಾರಿ ಸ್ವಂತ ಮನೆಯನ್ನ ಕೂಡ ಬಾಡಿಗೆಯನ್ನು ನೀಡಿ ಒಂದು ಚಿಕ್ಕ ಕೋಣೆಯಲ್ಲಿ ಇರಲು ಆರಂಭಿಸುತ್ತಾರೆ. ಇನ್ನು ಚಿ ಇನ್ನು ಚಿಕಿತ್ಸೆಗಾಗಿ ಮೀನಾ ಅವರು ತಮ್ಮ ಒಂದು ಕಿಡ್ನಿಯನ್ನ ಸಹ ನೀಡುತ್ತಾರೆ.
ಆದರೆ ಎಷ್ಟೇ ಕಷ್ಟಪಟ್ಟರೂ ಉಳಿಸಿಕೊಳ್ಳಲು ಆಗದೆ ಹತ್ತೊಂಬತ್ತು ನೂರ ತೊಂಬತ್ತೈದು ಅಕ್ಟೋಬರ್ ಆರರಂದು ತೂಗುದೀಪ ಶ್ರೀನಿವಾಸ್ ಅವರು ತಮ್ಮ ಕೊನೆ ಉಸಿರೆಳೆಯುತ್ತಾರೆ. ತಂದೆಯ ಸಾವಿನ ನಂತರ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನ ಹದಿನೆಂಟು ವರ್ಷದ ಯುವಕನಾಗಿದ್ದ ದರ್ಶನ್ ಅವರ ಮೇಲೆ ಬೀಳುತ್ತೆ. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಒಂದು ಹೊತ್ತಿನ ಊಟಕ್ಕೂ ಪರದಾಟ. ಆದರೆ ತಮಗೆ ಬರುತ್ತಿರುವ ಕಷ್ಟಗಳಿಗೆ ಧೃತಿಗೆಡದ ದರ್ಶನ್ ಅವರು ತಾಯಿಯೊಂದಿಗೆ ಕೂಡಿ ಮನೆಯನ್ನ ನಡೆಸಲು ಮನೆ ಮನೆಗೆ ದಿನಪತ್ರಿಕೆ, ಹಾಲು ಹಾಕುವ ಕೆಲಸವನ್ನ ಆರಂಭಿಸುತ್ತಾರೆ. ಹಣಕ್ಕಾಗಿ ಸಿಕ್ಕ ಎಲ್ಲಾ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡಲು ಆರಂಭಿಸುತ್ತಾರೆ. ನಟನೆ ಎಂಬುದು ದರ್ಶನ್ ಅವರ ರಕ್ತದಲ್ಲೇ ಬಂದಿರುವುದರಿಂದ ನಟನೆಯಲ್ಲಿ ಆ ಮುಂದೆ ಆಸಕ್ತಿ ಹುಟ್ಟಿ ಅವಕಾಶಗಳಿಗಾಗಿ ಕಂಡ ಕಂಡ ನಿರ್ದೇಶಕರ ಮನೆ ಮನೆಗೆ ಹೋಗುತ್ತಾರೆ. ಆದರೆ ಅವರು ಅವಕಾಶ ಕೊಡುವುದು ಬಿಡಿ, ಅವರನ್ನ ಅವಮಾನಿಸಿ ಮನೆಯೊಳಗೂ ಕೂಡ ಕರೆದುಕೊಳ್ಳುವುದಿಲ್ಲ. ಯಾವ ನಿರ್ದೇಶಕರು ಇವರ ತಂದೆ ಇದ್ದಾಗ ಅವರನ್ನ ಕುರ್ಚಿ ಹಾಕಿ ಕೂಡಿಸುತ್ತಿದ್ದರೋ ಅದೇ ನಿರ್ದೇಶಕರು ಮುಂದೆ ಅವರ ಮನೆಯ ಚಪ್ಪಲಿ ಬಿಡುವ ಸ್ಥಳದಲ್ಲಿ ನಿಲ್ಲಿಸಿ ಮಾತನಾಡಲು ಆರಂಭಿಸುತ್ತಾರೆ. ಆದರೆ ತಮ್ಮ ತಂದೆಯ ಸಾವಿನ ಸಂದರ್ಭದಲ್ಲಿ ಬಂದಿದ್ದ ಅಭಿಮಾನಿಗಳನ್ನ ನೋಡಿದ್ದ ದರ್ಶನ್ ಅವರಿಗೆ ತಾನು ಕೂಡ ಮುಂದೆ ಒಬ್ಬ ನಟನಾಗಿಯೇ ಸಾಯಬೇಕೆಂಬ ಒಂದು ನಿರ್ಧಾರವನ್ನ ಮಾಡುತ್ತಾರೆ. ವಿಶ್ವಾಸವನ್ನ ಕಳೆದುಕೊಳ್ಳದ ದರ್ಶನ್ ಅವರು ತಾವು ಕೂಡ ಚಿತ್ರರಂಗದಲ್ಲಿ ಏನಾದರೂ ಒಂದು ದೊಡ್ಡದಾಗಿ ಮಾಡಲೇಬೇಕು, ಅವಮಾನಿಸಿದ ಸ್ಥಳದಲ್ಲೇ ಬೆಳೆಯಲೇಬೇಕು ಎಂದು ನಿರ್ಧರಿಸಿ ತಮಗೆ ಸಿಕ್ಕ ಸಿಕ್ಕ ಚಿಕ್ಕ ಪುಟ್ಟ ಪಾತ್ರಗಳನ್ನೆಲ್ಲ ಮಾಡಲು ಆರಂಭಿಸುತ್ತಾರೆ. ಮೊದಲ ಬಾರಿಗೆ ಅಂಬಿಕಾ ಎಂಬ ಧಾರಾವಾಹಿಯ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದ ದರ್ಶನ್ ಅವರು ಮುಂದೆ ಖ್ಯಾತ ಛಾಯಾಚಿತ್ರಕರಾದ ಬಿ ಸಿ ಗೌರಿಶಂಕರ್ ಅವರ ಬಳಿ ಸುಮಾರು ಸಾವಿರ ರೂಪಾಯಿಗೆ ಸಹಾಯಕ ಕ್ಯಾಮರಾಮ್ಯಾನ್ ಆಗಿ ಕೆಲಸಕ್ಕೆ ಸೇರುತ್ತಾರೆ. ದೇವರ ಮಗ, ಎಲ್ಲರ ಮನೆಯ ದೋಸೆಯು, ಹರಿಶ್ಚಂದ್ರದಂತಹ ಚಿತ್ರಗಳಲ್ಲಿ ಪೋಷಕ ನಟನಾಗಿ ನಟಿಸಲು ದರ್ಶನ್ ಅವರು ಮೊದಲ ಬಾರಿಗೆ ಎರಡ್ ಸಾವಿರದ ಒಂದರಲ್ಲಿ ಬಿಡುಗಡೆಯಾದ ಮೆಜೆಸ್ಟಿಕ್ ಚಿತ್ರದ ಮೂಲಕ ಪ್ರಥಮ ಬಾರಿಗೆ ನಾಯಕ ನಟರಾಗಿ ಬೆಳ್ಳಿತೆರೆಗೆ ಕಾಲಿಡುತ್ತಾರೆ. ನಟಿಸಿದ ಮೊದಲ ಸಿನಿಮಾವೇ ಸೂಪರ್ ಹಿಟ್ ಆಗಿ ಸುಮಾರು ನೂರು ದಿನಗಳ ಸಂಭ್ರಮವನ್ನು ಆಚರಿಸಿಕೊಳ್ಳುತ್ತೆ. ಚಿತ್ರದ ನಂತರ ತಿರುಗಿ ನೋಡದ ದರ್ಶನ್ ಅವರು ಸಾಲು ಸಾಲು ಹಿಟ್ ಚಿತ್ರಗಳಾದ ದಾಸ, ಕರಿಯ, ಕಲಾಸಿಪಾಳ್ಯ, ಸ್ವಾಮಿಯಂತಹ ಚಿತ್ರಗಳನ್ನು ನಟಿಸಿ ಅಭಿಮಾನಿಗಳಿಗೆ ಸೈ ಎನ್ನಿಸಿಕೊಳ್ಳುತ್ತಾರೆ. ಅದಾದ ನಂತರ ರಿಯಲ್ ಸ್ಟಾರ್ ಉಪೇಂದ್ರರವರೊಂದಿಗೆ ಮಾಡಿದ ಅನಾಥರು ಚಿತ್ರ, ಸಾರಥಿ ಚಿತ್ರಗಳು ಹಿಟ್ ಆಗುತ್ತವೆ. ಆದರೆ ಇದಾದ ನಂತರ ಸ್ವಲ್ಪ ಸಮಯ ಹಿನ್ನೆಲೆಯನ್ನು ಅನುಭವಿಸಿದ ದರ್ಶನ್ ಅವರು ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಗೊಂಡ ಸಂಗೊಳ್ಳಿ ರಾಯಣ್ಣದ ಚಿತ್ರದ ಮೂಲಕ ಕಂಬ್ಯಾಕ್ ಮಾಡಿದ ದರ್ಶನ್ ಅವರು ಮತ್ತೆ ತಮ್ಮ ರಾಬರ್ಟ್, ಕ್ರಾಂತಿ, ಕುರುಕ್ಷೇತ್ರದಂತಹ ಪೌರಾಣಿಕ ಚಿತ್ರಗಳ ಮೂಲಕ ಮುನ್ನೆಲೆಗೆ ಬರುತ್ತಾರೆ. ಹೀಗೆ ತಮ್ಮ ಭಿನ್ನ ವಿಭಿನ್ನ ನಟನಾ ಶೈಲಿಯಿಂದಲೇ ಚಿರಪರಿಚಿತರಾಗಿರುವ ದರ್ಶನ್ ಅವರು ಇವತ್ತು ಕರ್ನಾಟಕದಾದ್ಯಂತ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ.
ತಾನೊಬ್ಬ ಖ್ಯಾತ ಪ್ರಸಿದ್ಧ ನಟನಾಗಿದ್ದರೂ ಸ್ವಾರ್ಥಿಯಾಗದ ದರ್ಶನ್ ಅವರು ಚಿತ್ರರಂಗಕ್ಕೆ ಹೊಸದಾಗಿ ಪಾದಾರ್ಪಣೆ ಮಾಡುವ ನಟರ ಬೆನ್ನಿಗೆ ಸದಾ ಕಾಲ ನಿಂತು ಇನ್ನೊಬ್ಬರನ್ನ ಬೆಳೆಸುವ ಗುಣವನ್ನ ಹೊಂದಿದ್ದಾರೆ. ಕೇವಲ ತಮ್ಮ ನಟನೆಗೆ ಮಾತ್ರ ಸೀಮಿತವಾಗದೆ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿ ಎಷ್ಟೋ ಬಡ ವಿಕಲಚೇತನ ವಿದ್ಯಾರ್ಥಿಗಳ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಹಾಗೆಯೇ ಚಿಕ್ಕಂದಿನಿಂದಲೂ ಪ್ರಾಣಿ ಪ್ರಿಯರಾಗಿರುವ ದರ್ಶನ್ ಅವರು ತಮ್ಮ ಮನೆಯಲ್ಲೇ ಅವರ ಫಾರಂನಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳನ್ನು ಸಾಕುತ್ತಿದ್ದಾರೆ. ಜನಸಾಮಾನ್ಯರಂತೆ ಅವುಗಳ ಸೇವೆ ಮಾಡುತ್ತಾ ಅದೆಷ್ಟೋ ಕಷ್ಟದಲ್ಲಿರುವ ಜನಗಳಿಗೆ ಕಣ್ಣಿಗೆ ಕಾಣದ ರೀತಿಯಲ್ಲಿ ಸಹಾಯ ಮಾಡುತ್ತಿದ್ದಾರೆ. ಕಾಂಟ್ರವರ್ಸಿಗಳ ಕಿಂಗ್, ಮೀಡಿಯಾದವರೊಂದಿಗೆ ಯಾವಾಗಲೂ ರಾಂಗ್. ಹೌದು ಗೆಳೆಯರೇ, ಪ್ರತಿ ಬಾರಿ ಯಾವುದಾದರೂ ಒಂದು ವಿಷಯಗಳಿಗೆ ವಿವಾದಕ್ಕೆ ಸಿಲುಕುವ ದರ್ಶನ್ ಅವರೆಂದರೆ ಮೀಡಿಯಾದವರಿಗೆ ತುಂಬಾ ಪ್ರೀತಿ. ಏನ್ರಿಂದಲೇ ಸದಾ ಮೀಡಿಯಾದವರನ್ನ ಕೆರಳಿಸುವ ದರ್ಶನ್ ಅವರು ಮೊದಲ ಬಾರಿ ಕಾಂಟ್ರವರ್ಸಿಯಲ್ಲಿ ಕಾಣಿಸಿಕೊಂಡಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ. ತಮ್ಮ ಪತ್ನಿಗೆ ಹೊಡೆದು ಕೌಟುಂಬಿಕ ಹಿಂಸೆಯನ್ನ ನೀಡಿದ ಆರೋಪದ ಮೇಲೆ ಪತ್ನಿ ವಿಜಯಲಕ್ಷ್ಮಿ ಅವರು ನೀಡಿದ ದೂರಿನ ಅನ್ವಯ ಇಪ್ಪತ್ತೊಂಬತ್ತು ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸಿದ್ದರು. ನಂತರ ದೊಡ್ಡವರ ಸಮ್ಮುಖದಲ್ಲಿ ಸರಿಪಡಿಸಿಕೊಂಡರು. ತಮ್ಮ ಸ್ನೇಹಿತೆಯಾದ ಪವಿತ್ರ ಗೌಡ ಅವರಿಗೆ ತೊಂದರೆ ನೀಡಿದ ಕಾರಣಕ್ಕಾಗಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬುವರನ್ನ ಹೊಡೆದು ಹಿಂಸೆ ನೀಡಿ ಕೊಲೆ ಮಾಡಿರುವ ಆರೋಪದ ಮೇಲೆ ಸುಮಾರು ಒಂದೂರ ಮೂವತ್ತೊಂದು ದಿನಗಳ ಕಾಲ ಜೈಲುವಾಸದಲ್ಲಿದ್ದು ಮತ್ತೆ ವಿವಾದಕ್ಕೆ ಸಿಲುಕಿದ್ರು. ಆದರೆ ಮುಂದೆ ವಿಚಾರಣೆ ನಡೆಸಿದ ಕರ್ನಾಟಕ ನ್ಯಾಯಾಲಯವು ಡಿಸೆಂಬರ್ ಹದಿಮೂರರಂದು ಮೇಲ್ನೋಟಕ್ಕೆ ಯಾವುದೇ ತಪ್ಪಿಲ್ಲವೆಂದು ಆದೇಶ ನೀಡಿ ಬಿಡುಗಡೆ ಮಾಡಿತು. ಇನ್ನು ಅಭಿಮಾನಿಗಳ ವಿಷಯಕ್ಕೆ ಬಂದರೆ ದರ್ಶನ್ ಅವರು ಕೇವಲ ಒಬ್ಬ ನಟನಾಗದೆ ಅವರ ಅಭಿಮಾನಿಗಳಿಗೆ d boss, ದಾಸದಂತಹ ನಾಮಗಳಿಂದ ಅವರ ಮನಸ್ಸಲ್ಲಿ ಒಂದು ಭದ್ರವಾದ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಹಾಗೆಯೇ ಅವರ ಅಭಿಮಾನಿಗಳು ಕಡಿಮೆ ಇಲ್ಲವಂತೆ ವಿವಿಧ ರೀತಿಯಲ್ಲಿ ತಮ್ಮ ನೆಚ್ಚಿನ ನಟನ ಮೇಲಿನ ಪ್ರೀತಿಯನ್ನ ಅವರ ಹೆಸರಿನಲ್ಲಿ ಅನ್ನದಾನ, ನೇತ್ರದಾನ, ರಕ್ತದಾನದಂತಹ ಕಾರ್ಯಕ್ರಮಗಳನ್ನು ಮಾಡುವುದು, ಹಾಗೆ d boss, ದರ್ಶನ್ ಎಂದು ತಮ್ಮ ಕೈಗಳ ಮೇಲೆ ಅಚ್ಚೆ ಹಾಕಿಕೊಳ್ಳುತ್ತಾರೆ. ಇನ್ನು ಕೆಲವರಂತೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅವರ ದೇಹದ ಮೇಲೆ ಸಂಪೂರ್ಣ ದರ್ಶನ್ ಅವರ ಚಿತ್ರವನ್ನ ಹಾಕಿಸಿಕೊಂಡಿದ್ದಾರೆ. ಅಭಿಮಾನಿಗಳು ತಮ್ಮ ಮೇಲೆ ಇಟ್ಟಿರುವ ಪ್ರೀತಿಯನ್ನ ನೋಡಿದ ದರ್ಶನ್ ಅವರು ಕೂಡ ತಮ್ಮ ಅಭಿಮಾನಿಗಳಿಗಾಗಿ ತಮ್ಮ ಎದೆಯ ಮೇಲೆ ನನ್ನ ಸೆಲೆಬ್ರಿಟೀಸ್ ಎಂಬ ಅಚ್ಚೆಯನ್ನ ಹಾಕಿಸಿಕೊಂಡಿದ್ದಾರೆ. ಗೆಳೆಯರೇ, ಇವತ್ತು ದರ್ಶನ್ ಅವರು ಒಬ್ಬ ಕನ್ನಡದ ಖ್ಯಾತ ನಟರಾಗಿ ನೂರಾರು ಕೋಟಿಯ ಒಡೆಯನಾಗಿದ್ದರೂ, ಒಂದು ಸಮಯದಲ್ಲಿ ಖ್ಯಾತ ಖಳನಟನ ಮಗನಾಗಿದ್ದರೂ ಕೂಡ ಚಿತ್ರರಂಗದಲ್ಲಿ ಅವಕಾಶಗಳಿಗಾಗಿ ಪರದಾಡಿ ಹಾಲು, ದಿನಪತ್ರಿಕೆಗಳನ್ನು ಮಾರಾಟ ಮಾಡಿ ಸುಮಾರು ಸಾವಿರ ರೂಪಾಯಿ ಸಂಬಳದ ಕ್ಯಾಮ್ರಾಮ್ಯಾನ್ ಕೆಲಸದಿಂದ ಬಂದು ಹಲವಾರು ಕಷ್ಟ ಅವಮಾನಗಳನ್ನು ಎದುರಿಸಿ ನಟನೆಯ ಮೇಲೆ ನಂಬಿಕೆ ಇಟ್ಟು ಛಲ ಬಿಡದೆ ಇವತ್ತು ಒಂದೊಂದು ಚಿತ್ರಕ್ಕೂ ಕೋಟ್ಯಾನುಗಟ್ಟಲೆ ಸಂಭಾವನೆಯನ್ನು ಪಡೆಯುತ್ತಿದ್ದು ಹಲವು ಲಕ್ಸುರಿ ಮನೆ, ಕಾರುಗಳ ಒಡೆಯರಾಗಿದ್ದಾರೆ. ಆದರೆ ಇವರು ನಡೆದು ಬಂದ ದಾರಿ ತುಂಬ ಏಳು ಬೀಳುಗಳಿಂದ ಕೂಡಿತ್ತು. ಇದಾಗಿತ್ತು ಫ್ರೆಂಡ್ಸ್ ಫ್ರೆಂಡ್ಸ್ ತಮಗೆ ಬಂದ ಸಮಸ್ಯೆಗಳನ್ನೆಲ್ಲ ಎದುರಿಸಿ ಸಾಧನೆಯವರೆಗೂ ತಲುಪಿದ ನಮ್ಮೆಲ್ಲರ ಪ್ರೀತಿಯ challenging star Darshan D boss ಅವರ ಜೀವನದ ಪಯಣದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, d boss ಅಭಿಮಾನಿಗಳಿಗೆ ಶೇರ್ ಮಾಡಿ, ಮರೆಯದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕನ ಸಾಧನೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.